ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡರ ಜೋಡಿ ಚಂದನವನದಲ್ಲಿ ಎಲ್ಲರೂ ಮೆಚ್ಚುವಂತಹ ಜೋಡಿ. ಎಷ್ಟೋ ವಿವಾಹಿತರು ಇದ್ರೆ ಚಂದನ್ ಹಾಗೂ ನಿವೇದಿತರ ತರ ಇರಬೇಕು ಅನ್ಕೊಂಡಿದ್ದು ಕೂಡ ಉಂಟು. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟಿಗೆ ಸ್ಪರ್ಧಿಸಿದ್ರು. ಇಬ್ಬರ ಮಧ್ಯೆ ಒಳ್ಳೆಯ ಗೆಳೆತನ ಬೆಳೆದಿದೆ. ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಮದುವೆ ಆಗಿ ಈಗ 4 ವರ್ಷಗಳು ಕಳೆದಿದೆ. ಆದ್ರೂ ಕೂಡ ಇಬ್ರು ಒಟ್ಟಿಗೆ ಸಿನಿಮಾ ಮಾಡಿಲ್ಲ. ಈಗ ನಿವೇದಿತಾ ಗೌಡ ಅವರು ಚಂದನ್ ಜೊತೆ ಸಿನಿಮಾ ಮಾಡ್ತಿದ್ದಾರೆ. ಈ ಚಿತ್ರಕ್ಕೆ ಕ್ಯಾಂಡಿ ಕ್ರಶ್ ಅಂತ ಟೈಟಲ್ ಇಡಲಾಗಿದೆ. ಪ್ರತಿ ವೆಡ್ಡಿಂಗ್ ಆನಿವರ್ಸರಿಗೆ ಹೊರಗಡೆ ಹೋಗ್ತಿದ್ವಿ, ಆದ್ರೆ ಈ ಬಾರಿಯ 4ನೇ ವರ್ಷದ ಆನಿವರ್ಸರಿ ತುಂಬಾ ವಿಶೇಷವಾಗಿ ಸಿನಿಮಾ ಸೆಟ್ ನಲ್ಲಿ ರೊಮ್ಯಾಂಟಿಕ್ ಕ್ಯಾಂಡಲ್ ಲೈಟ್ ಶೂಟಿಂಗ್ ನೊಂದಿಗೆ ನಡೆದಿರೋದು ವಿಶೇಷವಾಗಿತ್ತು. ಹಾಗೆಯೇ ಮೂವಿಯ ವಿಚಾರ ಬಂದ್ರೆ ಇದು ಒಂದು ಸೈಕೋ ಥ್ರಿಲ್ಲರ್ ಮೂವಿ ಎಂದು ಚಂದನ್ ತಿಳಿಸಿದ್ದಾರೆ. ಸ್ಟೋರಿ ಕೇಳಿ ಥ್ರಿಲ್ ಆದೆ, ಹಾಗಾಗಿ ಸಿನಿಮಾ ಮಾಡೋಕೆ ಒಪ್ಕೊಂಡೆ ಅಂತ ನಿವೇದಿತಾ ಕೂಡ ಹೇಳಿದ್ದಾರೆ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಮೊದಲ ಬಾರಿಗೆ ಭೇಟಿಯಾಗಿದ್ದು ಬಿಗ್ ಬಾಸ್ ಮನೆಯಲ್ಲಿ. ಇಬ್ಬರ ಮಧ್ಯೆ ಪ್ರೀತಿ ಮೂಡ್ತು. ಈ ಪ್ರೀತಿಗೆ ಹೊಸ ಅರ್ಥ ನೀಡುವ ಕೆಲಸವನ್ನ ಇವರು ಮಾಡಿದ್ರು. ಇವರು ಮದುವೆಯಾಗಿ 4 ವರ್ಷಗಳು ಕಳೆದಿವೆ. ಈಗ ಚಂದನ್ ಹಾಗೂ ನಿವೇದಿತಾ ಒಟ್ಟಿಗೆ ಸಿನಿಮಾ ಮಾಡ್ತಿದ್ದಾರೆ. ಈ ಚಿತ್ರದ ಹೆಸರು ಕ್ಯಾಂಡಿ ಕ್ರಶ್. ಇವರು ಮದುವೆ ಆದಾಗ್ನಿಂದಲೂ ಕೂಡ ಯಾವಾಗ ಒಟ್ಟಿಗೆ ಸಿನಿಮಾ ಮಾಡೋದು ಎನ್ನುವ ಪ್ರಶ್ನೆ ಎದುರಾಗ್ತಲೇ ಇತ್ತು. ಕೊನೆಗೂ ಈ ಪ್ರಶ್ನೆಗೆ ಉತ್ತರ ಸಿಕ್ಕಂತಾಗಿದೆ.